ಸಿನಿಮಾ ಇಂಡಸ್ಟ್ರಿಯಲ್ಲಿ ಆಗಿರ್ಬೋದು, ಸೀರಿಯಲಲ್ಲಿ ಆಗಿರ್ಬೋದು, ನಮ್ಮ ತಂದೆ ತಾಯಿ ಅಥವಾ ಯಾರಾದರೂ ಇದ್ರೆ ಈಸಿ ಅಂತ ಹೇಳ್ತಾರೆ.
ಹ್ಞೂ, ಹೌದು ಹೌದು ಹೌದು. ಹಾಂ,
ನಿಮಗೆ ಆ ಥರ ಯಾವ್ದಾದ್ರು ಬ್ಯಾಕ್ ಸಪೋರ್ಟ್ ಇದ್ರೆ ಅಥವಾ ಹೇಗೆ ಅಂತ?
ಇಲ್ಲ, ನನಗೆ ಅದು ಬ್ಯಾಕ್ಗ್ರೌಂಡ್, ಫಿಲ್ಮಿ ಬ್ಯಾಕ್ಗ್ರೌಂಡ್ ಇಲ್ಲ, ಸೀರಿಯಲ್ ಬ್ಯಾಕ್ಗ್ರೌಂಡ್ ಯಾರೂ ಇರಲಿಲ್ಲ. ಜಸ್ಟ್ ಲೈಕ್ ನಾನು ಡಾನ್ಸ್ ಕ್ಲಾಸಿಗೆ ಹೋಗ್ತಿದ್ದೆ, ಅಲ್ಲಿ ಯಾರೋ ಒಬ್ಬರು ಡೈರೆಕ್ಟರ್ ನೋಡಿ ನನಗೆ ಆಡಿಷನ್ಗೆ ಕರೆದು ಅಲ್ಲಿಂದ ನನ್ನ ಜರ್ನಿ ಸ್ಟಾರ್ಟ್ ಆಗಿತ್ತು. ಬಟ್ ಆ ಥರ ಯಾರೂ ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ಅಂತಿರಲಿಲ್ಲ.
ಸುಕೃತ ಅವರು ಸಾಕಷ್ಟು ಜನರಿಗೆ ಇರುತ್ತೆ, ಯಾವ ಊರವರು ಮೂಲತಃ, ಬೆಂಗಳೂರವರನ್ನ ಯಾವ ಊರವರು, ನೀವು ಎಲ್ಲಿಯವರು ಅಂತ?
ನಾನು ಹುಟ್ಟಿ ಬೆಳೆದಿದ್ದೆಲ್ಲ ಬೆಂಗಳೂರೇ, ಬಟ್ ನಾನು ಮಂಡ್ಯದ ಹುಡುಗಿ.
ಓ, ಮಂಡ್ಯ.
ನಾವು ಮಂಡ್ಯದವರು. ಹಾಂ, ನಮ್ಮ ತಂದೆ ಮಂಡ್ಯದವರು.
ಮಂಡ್ಯ ಮಂಡ್ಯ ಕನ್ನಡ ಎಲ್ಲ ಬರುತ್ತಾ?
ಇಲ್ಲ, ನಾನು ಹುಟ್ಟಿ ಬೆಳೆದಿತ್ತಿಲ್ಲ ಅಲ್ಲ, ಸೊ ಇಲ್ಲಿ ಬರುತ್ತೆ.
ಅಪ್ಪ ಏನಾದ್ರು ಮಂಡ್ಯ ಸ್ಲ್ಯಾಂಗ್ ಯೂಸ್ ಮಾಡ್ತಾರಾ?
ಅವ್ರ ಮಗನೇ ಮಗನೇ ಅಂತ ಅವಾಗ ಕರೀತಿದ್ರು. ತಂದೆ ಇಲ್ಲ ಇವಾಗ ತೀರೋಗಿದೆ, ಬಟ್ ಅವಾಗ ಮಗನೇ ಮಗನೇ ಅಂತಾನೆ ನನ್ನ ಹತ್ರ ಮಾತಾಡ್ತಿದ್ದಿತ್ತು.
ಹಾಂ,
ಆಮೇಲೆ ಹೋಗ್ಲಾ ಬಾರ್ಲಾ ಎಂತದ್ಲಾ ನಿಂದು ಈ ಥರ ಅವ್ರ ಅಪ್ಪ ಮಾತಾಡ್ತಿದ್ರು.
ಓಕೆ.
ಇಲ್ಲ, ಅಮ್ಮನೂ ಬ್ಯಾಂಗ್ಳೂರೇ.
ಅಮ್ಮಂಗೆ ಹೇಗೆ ತಗೋತಿದ್ರು ಮಂಡ್ಯ ಸ್ಲ್ಯಾಂಗ್ನ? ಅಮ್ಮ ಏನಾದ್ರು ಹೇಳ್ತಿದ್ರೆ?
ಅಮ್ಮ ಅಲ್ಲೇ ಮದ್ದೂರೇನೆ ಅಮ್ಮನೂ, ಬಟ್ ಅವ್ರು ಹುಟ್ಟಿ ಬೆಳೆದಿದ್ದು ಬೆಂಗಳೂರು, ಅವ್ರಿಗೆ ಅಭ್ಯಾಸ ಇತ್ತು. ಸೊ ಅವರು ಯೂಸ್ ಟು it ಆಗಿಬಿಡಿದ್ರು.
ಹಾಂ ಹಾಂ ಹಾಂ
ನಮ್ಮ ಅಪ್ಪ ಹಂಗೆ ಮಾತಾಡಿದ್ರೇ ಆ್ಯಕ್ಚುಲಿ ಅವ್ರಿಗೆ ಖುಷಿ ಇರ್ತಿತ್ತು.
ಓಕೆ, ಸಾರಿ, ಬಟ್ ತಂದೆಗೆ ಏನಾಯಿತು ಅಂತ? ತಂದೆ?
ಅವ್ರಿಗೆ ನಿಮೋನಿಯಾ ಆಗಿತ್ತು.
Okay.
So like 4-5 years bed ridden ಆಗಿದ್ರು. ಸೊ ಆಮೇಲೆ ರಿಕವರ್.
ನೀವು ಯಾವ?
ನನ್ಗೆ ಅವಾಗ 4-5 ವರ್ಷ ಇತ್ತು ಅನ್ಸುತ್ತೆ, ತುಂಬ ಚಿಕ್ಕ ಏಜಲ್ಲೇ. ಹಾಂ
ಓಕೆ ಓಕೆ, ಬಟ್ ನೆನಪಿದೆ ತಂದೆ ಜೊತೆ ಆಟ ಆಡಿದ್ದೆಲ್ಲ?
ಹಾಂ, ಖಂಡಿತ. ನಾನು because ನನ್ನ ತಂದೆಗೆ ನನ್ನ ಕಂಡ್ರೆ ತುಂಬ ಇಷ್ಟ, ನನಗೆ ನಮ್ಮ ತಂದೆ ಕಂಡ್ರೆ ತುಂಬ ಇಷ್ಟ, ತುಂಬ ಫೇವ್ರೇಟ್ ನಮ್ಮಪ್ಪ.
ಹಾಂ.
ಅಷ್ಟು ವರ್ಷ ನನಗೆ ಏನು ಸ್ಪೆಂಡ್ ಮಾಡಿದ್ದೀನೋ ನೆನಪಿದೆ. ದೇವ್ರು ನಂಗೆ ಒಳ್ಳೆ ಮೆಮೊರಿ ಪವರ್ ಕೊಟ್ಟಿದ್ದಾನೆ, ಅದು ಹೆಂಗೆ ಟಚ್ ಗೊತ್ತಿಲ್ಲ, ಅದೊಂಥರ ನಂಗೆ ಲಕ್ಕು ಕೂಡ.
ಹ್ಞೂ.
ಸೊ ನಂಗೆ ಸೀರಿಯಲ್ಗೆ ಅದೆಲ್ಲ ತುಂಬ ಯೂಸ್ ಆಗುತ್ತೆ.
ಓಕೆ
ಬಟ್ ಆ ಮೆಮೊರಿ ನನಗೆ ಕೊಟ್ಟಿರೋದ್ರಿಂದ ಆ್ಯಕ್ಚುಲಿ ನನಗೆ ಸ್ಪೆಂಡ್ ಮಾಡಿರೋ ಅಷ್ಟು ಚಿಕ್ಕೋಳೇನೆ, ಬಟ್ ಸ್ಪೆಂಡ್ ಮಾಡಿರೋದೆಲ್ಲ ನೆನಪಿದೆ.
ಓಕೆ. ಹೆಣ್ಮಕ್ಳು ಅಂದರೆ ತಂದೆ ಅಂದರೆ ಅದೊಂದು ಬಾಂಡಿಂಗ್ ಇರುತ್ತೆ.
ನಮ್ಮ ಫಸ್ಟ್ ಹೀರೋ ಅಲ್ವಾ, ನಮ್ಮ ಲೈಫಿನ ಫಸ್ಟ್ ಹೀರೋ, ನಮ್ಮ ಫಸ್ಟ್ ಲವ್ ಎಲ್ಲನೂ ನಮ್ಮ ತಂದೆನೇ.
ಫಸ್ಟ್. ಓಕೆ, ಮಿಸ್ ಮಾಡ್ಕೋತೀರಾ ಈಗ ನೀವು ಈ ರೀತಿ ಬೆಳೆದಿರೋದು ಅಥವಾ ಇಷ್ಟೊಂದು ಸೀರಿಯಲಲ್ಲಿ ಇಷ್ಟು ಫೇಮ್ ಗಳಿಸಿರೋದು ನೋಡಿದ್ರೆ ಏನೇ ನಿಮ್ಮ ತಂದೆಗೆ ಏನು ಆಸೆ ಇತ್ತು, ನೀವು ಏನಾಗಬೇಕು ಅಂತ?
ತಂದೆಗೆ ನಾನು ಏನಾದರೂ ಅವ್ರಿಗೆ ಖುಷಿ ಇರ್ತಿತ್ತು.
ಹ್ಞೂ
ಅವ್ರಿಗೆ ಮಕ್ಕಳಂದ್ರೆ ಖುಷಿ, ಅದರಲ್ಲೂ ನಾನಂದರೆ ತುಂಬ ಇಷ್ಟ ಅವ್ರಿಗೆ. ಅಕ್ಕ ಅಮ್ಮಂಗೆ ಇಷ್ಟ, ನಾನು ಅಪ್ಪಂಗೆ ಇಷ್ಟ.
ಹ್ಞೂ
ಆ್ಯಂಡ್ ಅವ್ರು ತುಂಬ ಖುಷಿ ಪಟ್ಟಿರೋರು. ಅದನ್ನ ನೋಡೋಕೆ ಅವರಿಲ್ಲ ಅನ್ನೋ ಬೇಜಾರು ಅಂತೂ ನನಗೆ ಅದು ಲೈಫ್ ಲಾಂಗ್ ಇರುತ್ತೆ. ಈ ನೇಮ್ ಫೇಮ್ ನಾನು ಏನು ಪಡೆದಿದ್ದೀನಿಲ್ಲ, ಜನ ರೆಕಗ್ನೈಸ್ ಮಾಡೋದಿರ್ಬೋದು, ಏನೇ ಇರ್ಬೋದು, ಅದನ್ನ ನೋಡೋಕೆ ಅವ್ರಿಲ್ಲ ಅನ್ನೋ ಬೇಜಾರು ಅದು ಇರುತ್ತಲ್ವ, ನನ್ನ ತಂದೆ ಇಲ್ಲ ನೋಡೋಕ್ಕೆ ಅಂತ.
ಹ್ಞೂ
ಅದು ನಮ್ಮ ಅಮ್ಮಂಗೂ ಇದೆ, ನನ್ನ ಫ್ಯಾಮಿಲಿನಲ್ಲಿ ಅದೊಂದು ಬೇಜಾರು ಇದ್ದೇ ಇರುತ್ತೆ. Because ಅವ್ರು ನಾನು ಬರೀ ಒಂದು ಡಾನ್ಸ್ ಮಾಡಿದ್ರೇ ಹುಷಾರಿಲ್ಲ ಅಂದ್ರೂ ಪರವಾಗಿಲ್ಲ, ನನ್ನ ಮಗಳು ಡಾನ್ಸ್ ಮಾಡ್ತಿದ್ದಾಳೆ ಸ್ಟೇಜ್ ಮೇಲೆ ಅಂತ ಬಂದು ನೋಡಿಕೊಂಡು ಹೋಗೋರು. ಆ ಥರ ನಮ್ಮಪ್ಪ. ಸೊ ಆಬ್ವಿಯಸ್ಲಿ ಇಷ್ಟು ಸಕ್ಸಸ್ ನನಗೆ ಸಿಕ್ಕಿದೆ ಅಂತ ಅಂದಿದ್ದಿದ್ರೆ ಅವ್ರ ಮೇಲೆ ತೇಲಾಡ್ತಿರೋರು, ಖುಷಿ ಪಟ್ಟಿರೋರು.
ಹ್ಞೂ ಹ್ಞೂ
ಬಟ್ I guess ನಾನು ಇವಾಗ ಏನೇ ಆಗಿದ್ರು ಇಲ್ಲಿ ಕೂತಿದ್ರು ಅದಕ್ಕೆ ಕಾರಣ ನಮ್ಮ ತಂದೆ.
ಹ್ಞೂ.
ಅವ್ರ ಆಶೀರ್ವಾದ ಇರೋದ್ರಿಂದ ನಾನು ಇಷ್ಟು ಬೆಳೀತಿದ್ದೀನಿ. ನಾನು ನಂಬೋದೇ ನಮ್ಮ ದೇವ್ರನ್ನ. ಅದು ಬಿಟ್ಟರೆ ಇವಾಗ ನಮ್ಮ ತಂದೆನೂ ದೇವ್ರ ಹತ್ರನೇ ಇದ್ದಾರೆ. ಸೊ ಅವ್ರ ಆಶೀರ್ವಾದ ಆ್ಯಂಡ್ ಅವ್ರ ಆಶೀರ್ವಾದ ಯಾವಾಗಲೂ ನನ್ನ ಜೊತೆ ಇರುತ್ತೆ.
ಯಾವತ್ತಾದರೂ ಒಂದು ಸಿಚುವೇಶನಲ್ಲಿ ತುಂಬ ಮಿಸ್ ಮಾಡ್ಕೊಂಡಿದ್ದು, ಇರ್ತಿದ್ರೆ ಚೆನ್ನಾಗಿರ್ತಾ ಇತ್ತು ಅಂತ ಅನ್ಸಿದ್ಯಾ ಯಾವಾಗ?
ಅಂದರೆ ಅಪ್ಸ್ ಆ್ಯಂಡ್ ಡೌನ್ಸ್ ಇರುತ್ತಲ್ಲ ಲೈಫಲ್ಲಿ, ತುಂಬ ಬೇಜಾರಾದಾಗೆಲ್ಲ ಏನೋ ನಿಮಗೆ ಶೇರ್ ಮಾಡ್ಕೊಬೇಕು ಅಂತಂದಾಗಿಲ್ಲ.
ಹ್ಮ್
ಯೂಶ್ವಲಿ ನಂಗೆ ಅದು ಬೇಜಾರಿದ್ದೇ ಇದೆ. ಈಗಲೂ ಅಷ್ಟೇ, ನನ್ನ ಶೂಟಲ್ಲಿ ಅವ್ರ ಅಪ್ಪಂದಿರೆಲ್ಲ ಬಂದು ಮಾತಾಡಿಸ್ತಿರ್ತಾರಲ್ಲ, ಅವ್ರ ನಮ್ಮಪ್ಪ ಅಪ್ಪ ಅಂತ ಇಂಟ್ರೊಡ್ಯೂಸ್ ಈಗಲೂ ಬೇಜಾರಾಗುತ್ತೆ. ಇಂಥ ವಿಷಯ ಅಂತಲೇ ಅಲ್ಲ, ಎಲ್ಲ ವಿಷಯದಲ್ಲಿ ಎಲ್ಲ ಅಪ್ಪ ಅನ್ನೋದು ಇನ್ವಾಲ್ವ್ ಆಗುತ್ತೋ ಅಲ್ಲೆಲ್ಲ ಕಡೆ ನನಗೆ ಬೇಜಾರು. ಇವಾಗ ನಾನು ಫಸ್ಟ್ ಕಾಲೇಜ್ಗೆ ಹೋದಾಗ ಬಿಡೋಕ್ಕೆಲ್ಲ ಅವ್ರ ಅಪ್ಪಂದಿರು ಬರ್ತಿದ್ರು, ನಾನು ಒಬ್ಬಳೇ ಹೋಗಿದ್ದೆ. ಸೊ ಅದು ಇದೆ.
ಹ್ಮ್ ಹ್ಮ್ ಹ್ಮ್
ಎಲ್ಲ ವಿಷಯದಲ್ಲೂ ನಾನು ಅವ್ರನ್ನ ಎಂಥ ಡೇ ಮಿಸ್ ಮಾಡ್ಕೊಂಡಿಲ್ಲ, ಇಲ್ಲ ಎಂಥ ವಿಷಯದಲ್ಲಿ ಮಿಸ್ ಮಾಡ್ಕೊಂಡಿಲ್ಲ ಅನ್ನೋ ಥರ ಎಲ್ಲ ಈಗಲೂ ಮಿಸ್ ಮಾಡ್ಕೊಳ್ತೀನಿ, ನಾನು ಮಾಡ್ಕೊಳ್ತಾನೆ ಇರ್ತೀನಿ.
ಕೆಲವೊಂದು ಸಾಕಷ್ಟು ಜನ ಈಗ ನಿಮ್ಮ ಇಂಟರ್ವ್ಯೂ ನೋಡ್ತಿರೋರು ತುಂಬ ಸಿಂಗಲ್ ಪೇರೆಂಟ್ಸ್ ಅಥವಾ ಒಬ್ಬೊಬ್ಬರೇ ಫೈಟ್ ಮಾಡ್ತಿರೋರು ಇದ್ದಾರೆ.
ಹೌದು. ಹ್ಞೂ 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 ಹೌದು.
ಏನು ಹೇಳ್ತೀರಿ ಅವ್ರಿಗೆಲ್ಲ ಅಂತ?
ಫಸ್ಟ್ ಥಿಂಗ್ ನಿಮ್ಮೆಲ್ರಿಗೂ ಹ್ಯಾಟ್ಸ್ ಆಫ್, ಕೈ ಮುಗಿಬೇಕು. Because ನನ್ನ ತಾಯಿನ ನಾನು ನೋಡಿದ್ದೀನಿ ಹಿಂಗೆ ಸಿಂಗಲ್ ಹ್ಯಾಂಡಡ್ಲಿ ಸಿಂಗಲ್ ವಿಮೆನ್ ಆಗಿ, ಅವರೂ ಒಂಥರ ಗಿಣಿ ಥರ ಪಂಜರದಲ್ಲೇ ಇಟ್ಟು ಬೆಳೆಸಿದಿತ್ತು ಅವ್ರ ಮನೆಯಲ್ಲೂ. ತುಂಬ ಪ್ಯಾಂಪರ್ಡ್ ಆಗಿ ತುಂಬ ಸೇಫ್ ಗಾರ್ಡ್ ಮಾಡಿ ಬೆಳೆಸಿದಿತ್ತು ನನ್ನ ತಾಯಿನ.
ಹ್ಮ್
ಬಟ್ ನಮ್ಮ ತಂದೆ ಹೋಗಿದ ತಕ್ಷಣ ಅವ್ರಿಗೆ ಏನು ಮಾಡಬೇಕು, ಹೆಂಗೆ ಇಬ್ಬರು ಹೆಣ್ಮಕ್ಳು ಹೇಗೆ ಸಾಕೋದು ಅವ್ರಿಗೂ ಗೊತ್ತಾಗ್ತಿರ್ಲಿಲ್ಲ.
ಹ್ಮ್
ಬಟ್ ಅದನ್ನೆಲ್ಲ ಓವರ್ಕಮ್ ಮಾಡಿ, ಆ ಎಲ್ಲ ಫಿಯರ್ಸ್ನು ಓವರ್ಕಮ್ ಮಾಡಿ ಇವತ್ತು ನಮ್ಮನ್ನು ಒಂದು ಸ್ಟೇಬಲ್ ಜಾಬ್ ಮಾಡೋ ಥರ ತಂದು ನಿಲ್ಲಿಸಿದ್ದಾರೆ. ಸೊ ಎಲ್ಲ ಸಿಂಗಲ್ ಪೇರೆಂಟ್ಸು ಹೇಳ್ತಾರೆ ಓ ಏನು ಎತ್ತ ಅಂತ, because ಅದನ್ನು ನಾನು ಹತ್ರದಿಂದ ನೋಡಿರೋದಕ್ಕೆ ನಂಗೆ ತುಂಬ ಚೆನ್ನಾಗಿ ಗೊತ್ತು, ಅದು ಅಷ್ಟು ಈಸಿ ಅಲ್ಲ. ಆ್ಯಂಡ್ ಮೇ ಬಿ ನಿಮ್ಮಷ್ಟು ಸ್ಟ್ರಾಂಗ್ ಅದು ವಿಮನ್ ಆಗಿರ್ಬೋದು, ಮೆನ್ನೇ ಆಗಿರ್ಬೋದು, ಸಿಂಗಲ್ ಪೇರೆಂಟ್ ಯಾರು ಇರ್ತಾರೋ ಈಸಿ ಜಾಬ್ ಅಲ್ಲ. And just be proud of yourself ಅಂತ ಹೇಳ್ತೀನಿ. ನಿಮ್ಮ ಬಗ್ಗೆ ನಮಗೆ ಆ್ಯಕ್ಚುಲಿ ನೆಕ್ಸ್ಟ್ ಲೆವೆಲ್ಸ್ ಹೆಮ್ಮೆ ಇಟ್ಕೊಳ್ಳಿ, because ಅದಷ್ಟು ಈಸಿ ಜಾಬ್ ಅಲ್ಲ. ಆ್ಯಂಡ್ ಖುಷಿಯಾಗಿರಿ ಅಷ್ಟೇ, because ನೀವು ಖುಷಿಯಾಗಿರೋದು ನೀವು ಡಿಸರ್ವ್ ಮಾಡ್ತೀರ.
ಹ್ಮ್ ಇನ್ನು ಸಾಕಷ್ಟು ಮಂದಿ ತಂದೆ ಇಲ್ಲದೆ ಇರೋರು ಇರ್ತಾರೆ.
ಹ್ಞೂ
ಮಕ್ಕಳಿಗೆ ಏನು ಹೇಳ್ತೀರಾ ನೀವು? ಯಾವ ರೀತಿ ಸ್ಟ್ರಾಂಗ್ ಆಗಿರ್ಬೇಕು, ನೀವು ಯಾವ ರೀತಿ ಸ್ಟ್ರಾಂಗ್ ಆಗಿ ಇದ್ದೀರಾ ಅಂತ?
ಸಿ, ನಾನು ಒಂದೇ ಅರ್ಥ ಆಗಿರೋದು, ಅವರು ಫಿಸಿಕಲಾಗಿ ನಮ್ಮ ಜೊತೆ ಇರಲ್ಲ, ಬಟ್ ಮೆಂಟಲಿ ಎಮೋಷ್ನಲಿ ಅವ್ರು ನಮ್ಮ ಜೊತೆನೇ ಎಲ್ಲೋ ಒಂದು ಕಡೆ ನಮ್ಮನ್ನು ಸೇಫ್ ಗಾರ್ಡ್ ಮಾಡ್ತಿರ್ತಾರೆ. ಗೊತ್ತು ಮಿಸ್ ಮಾಡ್ಕೊಳ್ತೀವಿ ಅನ್ನೋದು ಇದೆ, ಅವ್ರ ಆ್ಯಬ್ಸೆನ್ಸ್ ಒಂದು ಫಿಸಿಕಲಾಗಿ ಇರಲ್ಲ ಅನ್ನೋದೊಂದು ಇರುತ್ತೆ. ಆಮೇಲೆ ನಮಗೆ ಬೇರೆಯವ್ರನ್ನ ನೋಡಿದಾಗಲೂ ನಮಗೂ ಹರ್ಟ್ ಆಗುತ್ತೆ. ಬಟ್ ಜೊತೆ ಇದ್ದವ್ರು ಏನು ಬ್ಲೆಸ್ ಮಾಡ್ತಿದ್ರು ಅದ್ರ ಡಬಲ್ ಅವ್ರು ಆ್ಯಕ್ಚುಲಿ ನಮಗೆ ಬ್ಲೆಸ್ ಮಾಡ್ತಿರ್ತಾರೆ ಜೊತೆ ಇಲ್ಲದೆ. ಕಷ್ಟ ಹೌದು, ಬಟ್ ಕೆಲವೊಂದ್ಸಲ ರಿಯಾಲಿಟಿ ಏನಿರುತ್ತಲ್ಲ ಅದನ್ನು ಅಕ್ಸೆಪ್ಟ್ ಮಾಡಬೇಕು.
ಹ್ಮ್
ಬಟ್ ಏನೇ ಇದ್ರೂ ಪ್ರತಿ ಹೆಜ್ಜೆನಲ್ಲೂ ಅವ್ರು ನಮ್ಮ ಜೊತೆ ಇದ್ದಾರೆ ಅಂದ್ಕೊಂಡಿದ್ರೆ ನಮಗೆ ಅವರು ಮಿಸ್ ನಮ್ಮ ಜೊತೆ ಇಲ್ಲ ಅನ್ನೋ ಥರ ಅನಿಸಲ್ಲ ನಮಗೆ. ಸೊ ಪ್ರತಿ ಹೆಜ್ಜೆ ಯಾರನ್ನ ತಂದೆ ಇರ್ಬೋದು, ತಾಯಿ ಇರ್ಬೋದು, ಯಾರನ್ನೇ ಕಳ್ಕೊಂಡಿದ್ರು ಪ್ರತಿ ಹೆಜ್ಜೆನಲ್ಲೂ ಪ್ರತಿ ಲೈಫಲ್ಲೂ ಪ್ರತಿ ದಿನಾನೂ ನಮ್ಮ ಜೊತೆನೇ ಇರ್ತಾರೆ, ಪ್ರತಿ ಕ್ಷಣ ನಮ್ಮ ಜೊತೆ ಇರ್ತಾರೆ ಅಂದ್ಕೊಂಡೇ ಲೈಫ್ ಲೀಡ್ ಮಾಡಬೇಕು. ಸೊ ಅವಾಗ ನಾವು ಅವ್ರನ್ನ ಅಷ್ಟು ಲೈಕ್ ಇಲ್ವೇನೋ ಅನ್ನೋದು ಒಂದು ಇರುತ್ತಲ್ಲ, ಆ ಬೇಜಾರೆಲ್ಲೋ ಒಂದು ಕಡೆ ಚೂರಾದರೂ ಕಡಿಮೆ ಆಗುತ್ತೆ.
ಹ್ಮ್. ಓಕೆ, ಈಗ ಸುಕೃತ ಅಂತ ಬಂದರೆ ಎಲ್ಲರಿಗೂ ಕೂಡ ಅನ್ಸೋದು ತುಂಬ ಬಬ್ಲಿ ಹುಡುಗಿ, ತುಂಬ ಪಟ್ಪಟ ಅಂತ ಮಾತಾಡ್ತಾರೆ.
ಹ್ಞೂ
ನಿಮ್ಮ ತಂದೆ ತಾಯಿದು, ಈಗ ನೀವು ಜೆನ್ಜಿ ಜನ್ರೇಷನ್ ಬಗ್ಗೆ ಎಲ್ಲ ಕೆಲವೊಂದು ಹೇಳ್ತಾ ಇರ್ತೀರಿ, ನಿಮ್ಮ ತಂದೆ ತಾಯಿದು ಲವ್ ಮ್ಯಾರೇಜಾ ಅರೇಂಜ್ ಮ್ಯಾರೇಜಾ ಅಂತ?
ಹ್ಞೂ ಇಲ್ಲ ಇಲ್ಲ, ಅರೇಂಜ್ ಮ್ಯಾರೇಜ್. ಆಗಿನ ಕಾಲದಲ್ಲಿ ಲವ್ ಎಲ್ಲ ಎಲ್ಲಿ? ಸೊ ನಾ ಹೇಳಿದ್ನಲ್ಲ, ನಮ್ಮಮ್ಮ ತುಂಬ ಲೈಕ್ ಅವ್ರಿಗೂ ತುಂಬ ಸೇಫ್ ಗಾರ್ಡ್ ಮಾಡಿ ಮಗು ಥರ ಇದ್ದು, ಅವ್ರ ಅಣ್ಣಂದಿರು ಹೆಂಗಂದರೆ ತುಂಬ ಪ್ರೊಟೆಕ್ಟಿವ್ ಇದ್ದರು. ಕಾಲೇಜ್ಗೂ ಹೋಗಿ ಡ್ರಾಪ್ ಮಾಡಿ ಅಲ್ಲಿಂದ ಪಿಕಪ್ ಮಾಡಿ ಬರೋರು. ಸೊ ಆ ಥರ ಇದ್ದಾಗ ಲವ್ ಮ್ಯಾರೇಜ್ ಎಲ್ಲ, ಅರೇಂಜ್ ಮ್ಯಾರೇಜ್.
<laughs> ಓಕೆ, ಸೊ ನೀವು ಯಾವ ಥರ ಹುಡುಗನ ಹುಡುಕ್ತಾ ಇದ್ದೀರಾ?
ನಾನು ನೆಮ್ಮದಿಯಾಗಿದ್ದೀನಿ ಇವಾಗ ಸಿಂಗಲ್ ಆಗಿಬಿಟ್ಟು. ಬಟ್ ನನಗೆ ನನ್ನ ತಂದೆ ಥರನೇ ಹುಡುಗ ಬೇಕು. Because ನನ್ನ ತಂದೆ ನನ್ನನ್ನು ಒಂದಿನ ಬೈದೋರಲ್ಲ, ಹೊಡೆದೋರಲ್ಲ, ಜೋರಾಗಿ ಒಂಚೂರು ವಾಯ್ಸ್ ರೇಸ್ ಮಾಡಿ ಮಾತಾಡ್ದೋರಲ್ಲ.
ಹ್ಮ್.
ಆ್ಯಂಡ್ ಲಿಟ್ರಲಿ ಪ್ರಿನ್ಸಸ್ ಥರ ನೋಡ್ಕೊಂಡಿದ್ದಾರೆ ನನ್ನನ್ನು. ನಾನು ಇದು ಬೇಕು ಅಂದರೆ ನನ್ಗೆ ಅದನ್ನು ತಂದು ಕೊಡೋರು. ಆ್ಯಂಡ್ ಎವ್ರಿ ಡೇ ನನಗೆ ತಿಂಡಿ ತಂದು ಕೊಡಬೇಕು, ಇಲ್ಲಾಂದರೆ ಅವ್ರಿಗೆ ಮನೆಗೆ ಎಂಟ್ರಿ ಕೊಡ್ತಿರ್ಲಿಲ್ಲ ನಾನು. ಸೊ ಆ ಥರ ನೋಡ್ಕೊಂಡಿದ್ದಾರೆ. ಈಗಲೂ ಅಷ್ಟೇ, ನಮ್ಮ ಅಮ್ಮನೂ ಹಾಗೆ ನೋಡ್ಕೊಳ್ತಾರೆ, ನಮ್ಮ ಅಕ್ಕನೂ ಹಾಗೆ. ನಾನು ಒಂಚೂರು ಏನಾರು ಕೋಪ ಮಾಡ್ಕೊಂಡು ಕಿರ್ಚ್ಬಿಟ್ರೆ ಸಾಕು, ಎಲ್ಲ ಸೈಲೆಂಟ್ ಆಗಿಬಿಡ್ತಾರೆ ಮನೇಲಿ.
ಓ.
ಸೊ ಮನೆಯಲ್ಲಿ ನನ್ನ ಲಿಟ್ರಲಿ ಈಗಲೂ ಅಮ್ಮ ತಿನ್ನಿಸ್ತಾರೆ ನನಗೆ ಊಟನ, ಎಷ್ಟು ದೊಡ್ಡೋಳಾದ್ರೂ. ಸೊ ನಂಗೆ ಆ ಥರ ತುಂಬ ಪ್ಯಾಂಪರ್ಡ್ ಕಿಡ್ ನಾನು, ಪ್ರಿನ್ಸಸ್ ಟ್ರೀಟ್ಮೆಂಟ್ ಕೊಟ್ಟು ಬೆಳೆಸಿದ್ದಾರೆ. ಸೊ ನನಗೆ ಆ ಥರ ಟ್ರೀಟ್ಮೆಂಟ್ ಕೊಡ್ತಾರೋ ಬಿಡ್ತಾರೋ, ಅಟ್ಲೀಸ್ಟ್ ನಿಯತ್ತಾಗಿದ್ರೆ ಸಾಕು ನನಗೆ.
ಹ್ಮ್.
ನನಗೇನು ರಿಚ್ ಆಗಿರಬೇಕು, ಎಲ್ಲ ತುಂಬ ಚೆನ್ನಾಗಿರ್ಬೇಕು ಅದೆಲ್ಲ ಎಲ್ಲ, ನಿಯತ್ತಾಗಿರಬೇಕು.
ಹ್ಮ್.
ನನ್ನ ಪೇರೆಂಟ್ಸ್ನ ಅವ್ರ ಪೇರೆಂಟ್ಸ್ನ ಇಬ್ರೂ ಹೇಗೆ ರೆಸ್ಪೆಕ್ಟ್ ಮಾಡ್ತಾರೋ ಅವ್ರ ಪೇರೆಂಟ್ಸ್ನ, ನನ್ನ ಪೇರೆಂಟ್ಸ್ನೂ ಹಾಗೆ ರೆಸ್ಪೆಕ್ಟ್ ಮಾಡ್ಬೇಕು, ಅಷ್ಟೇ ಇರೋದು.
ಹ್ಮ್ ಹ್ಮ್ ಹ್ಮ್. ಈಗ ಕಮಿಂಗ್ ಬ್ಯಾಕ್ ಟು ಈ ಹೊಸ ಹೊಸ ಟರ್ಮ್ಸ್ ಯಾವ್ದು ಕಲ್ತ್ರಿ ಇವಾಗ? ಮೊನ್ನೆ ಎಲ್ಲ ಹೇಳ್ಕೊಡ್ತಾ ಇದ್ರಿ green flag, red flag, beige flag, ಅದಂತೂ ಸಿಕ್ಕಾಪಟ್ಟೆ ವೈರಲ್ ಆಗಿತ್ತು.
<laughs>
ಸೊ ಹೊಸ ಟರ್ಮ್ ಯಾವ್ದಾದ್ರು ಇಂಟ್ರೊಡ್ಯೂಸ್ ಮಾಡ್ತಿದ್ದೀರಾ?
ಕಲಿತಿದ್ದೆ. I mean ನನಗೂ ರೀಸೆಂಟಾಗೆ ಗೊತ್ತಾಗಿದ್ದು, ಒಂದು 3-4 ಮಂತ್ಸ್ ಬ್ಯಾಕೇ ನನಗೂ ಗೊತ್ತಾಗಿತ್ತು.
ಹಾಂ
ಬಟ್ ಏನಂದರೆ I didn't know, ಯಾರಿಗೂ ಗೊತ್ತಿರಲಿಲ್ಲ ಅದು ಅನ್ನೋದು ನನಗೆ ಗೊತ್ತಿರಲಿಲ್ಲ.
ಹಾಂ
ನಾನು ಸುಮ್ಮನೆ ನೋಡ್ತಿದ್ದೆ. I was like ಓ ಹಿಂಗೆ ಹಿಂಗೆ ಅಂದರೆ ಮುಂಚೆನೂ ಅದೇ ನಡೀತಿತ್ತು, ಬಟ್ ಅದಕ್ಕೆ ಒಂದು ಟರ್ಮ್ ಯಾರೂ ಕೊಟ್ಟಿರಲಿಲ್ಲ. ಈಗಿನ ಜನ್ಜಿ ಅವ್ರು ಏನು ಮಾಡಿದ್ದಾರೆ ಅಂದರೆ ಎಲ್ಲದಕ್ಕೂ ಒಂದೊಂದು ಟರ್ಮ್ ಕೊಟ್ಕೊಂಡು ಹೋಗ್ತಿದ್ದಾರೆ ಅಷ್ಟೇ.
ಹಾಂ.
ಸೊ ಅದು ಒಂದೊಂದೇ ಒಂದೊಂದೇ ಏನೋ ಒಂದು ಗೊತ್ತಾಗ್ತಾನೆ ಇರ್ತದೆ.
ನಿಮ್ಗೆ ಗೊತ್ತಿರೋದನ್ನ ಅಲ್ಲಿ ಹೇಳ್ತಿದ್ರಲ್ಲ ಈ ಒಂದು ನಾಲ್ಕು ಟರ್ಮ್,
ಇವಾಗ ಒಂದು ಹೇಳ್ಕೊಡ್ತೀನಿ, ಕುಷನಿಂಗ್ ಅಂತ.
<laughs> ಇದು ಹೊಸದಾ?
ಹಾಂ.